ಹಾಯ್ ಫ್ರೆಂಡ್ಸ್, ಇವತ್ತು ನಾನು ಏನು ಮಾಡ್ತಿದ್ದೀನಿ ಅಂತ ಗೊತ್ತಾಗಿರ್ಬೋದು ಅನ್ಕೋತೀನಿ. rasmalai ಮಾಡ್ತಿದ್ದೆ. ಅದು ಅತಿ ಖರ್ಚು ಕಮ್ಮಿಯಲ್ಲಿ rasmalai ಹೇಗೆ ಮಾಡೋದು ಅಂತ ಹೇಳ್ತಿದ್ದೀನಿ. ನಾನು ಅಂಗನವಾಡಿಯಲ್ಲಿ ಸಿಗುವಂಥದ್ದು ಹಾಲಿನ ಪೌಡ್ರು ತೊಗೊಂಡಿದ್ದೀನಿ. ಒಂದು ಬಟ್ಲು ಹಾಲಿನ ಪೌಡ್ರಿಗೆ ಮೂರು ಬಟ್ಲು ನೀರಿನ ಅಳತೆ ತೊಗೊಂಡಿರೋದು. ನಾನು ಈಗ ಎರಡು ಬಟ್ಲಲ್ಲಿ ಮಾಡ್ತಿರೋದ್ರಿಂದ ನಾನೀಗ ಆರು ಬಟ್ಲಷ್ಟು ನೀರು ಹಾಕೋತಿದ್ದೀನಿ. ನೋಡಿ, ನೀರು ತಣ್ಣಗಿದ್ದಾಗಲೇ ಹಾಲಿನ ಪೌಡ್ರ್ ಹಾಕ್ಕೊಬಿಡಿ. ಬಿಸಿ ಆದಮೇಲೆ ಹಾಕ್ಕೊಂಡ್ರೆ ಗಂಟು ಗಂಟು ಥರ ಆಗಿಬಿಡುತ್ತೆ. ಅದರಿಂದಾಗಿ ನೋಡಿ, ಇದನ್ನೆಲ್ಲ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಹಾಲು ಥರ ಆಗಬೇಕು, ಆ ಥರ ಮಿಕ್ಸ್ ಮಾಡ್ಕೊಳ್ಳಿ. ಇದು ನಿಮಗೆ ಯೆಲ್ಲೋ ಕಲರಲ್ಲಿ ಕಾಣಿಸ್ತಿರ್ಬೋದು, ಯಾಕಂದರೆ ನಾನು ಟಾರ್ಚ್ ಆನ್ ಮಾಡ್ಕೊಂಡ್ಬಿಟ್ಟಿದ್ದೆ. ಅದರಿಂದಾಗಿ ನೋಡಿ, ಟಾರ್ಚ್ ಆಫ್ ಮಾಡಿದ್ದೀನಿ. ನೇನು ಉಕ್ಕು ಬರ್ತಿದೆ ಅಂತ ಹೇಳಿದಾಗ ನೀವು ವಿನಿಗರ್ ಆಗಿರ್ಬೋದು, ಇಲ್ಲ ಅಂತಂದರೆ ನಿಂಬೆಹಣ್ಣಿನ ರಸ ಯಾವುದಾದ್ರೂ ಸರಿ ಹಾಕ್ಕೋಬೇಕು. ಸೊ ಸ್ವಲ್ಪನೇ ಆ್ಯಡ್ ಮಾಡ್ಕೊಳ್ಳಿ, ಜಾಸ್ತಿ ಹಾಕ್ಕೊಳಕ್ಕೆ ಹೋಗ್ಬಿಡಿ. ಅದು ಹಾಲು ಒಡಿಲಿಲ್ಲ ಅಂತಂದರೆ ನೋಡಿಕೊಂಡು ಮತ್ತೆ ಇನ್ನೊಂದು ಸ್ವಲ್ಪ ವಿನಿಗರ್ ಅಥವಾ ನಿಂಬೆಹಣ್ಣಿನ ರಸ ಹಾಕ್ಕೊಳ್ಳಿ. ನೋಡಿ, ಹೀಗೆ ಮಿಕ್ಸ್ ಮಾಡ್ಕೊತಿದ್ದೀನಿ. ಹಾಲು ಗ್ಯಾಸ್ ಆಫ್ ಮಾಡೋಕ್ಕೆ ಹೋಗಬೇಡಿ, ಗ್ಯಾಸ್ ಆನಲ್ಲೇ ಬಿಟ್ಟಿರಿ. ಸಣ್ಣ ಉರಿಲಿ ಬಿಟ್ಟಿದ್ದೀನಿ ನಾನು ಕೂಡ ಗ್ಯಾಸ್ನ. ನೋಡ್ಬೋದು, ಹಾಲು ಸ್ವಲ್ಪ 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 ಒಡೀತಿದೆ. ನೋಡಿ, ಪೂರ್ತಿಯಾಗಿ ಒಡೆದಿದೆ. ಈಗ ನಮಗೆ ಹಾಲೆಲ್ಲ ಒಡೆದಿದೆ. ಈಗ ನಾವೇನು ಮಾಡಬೇಕಂದ್ರೆ, ಒಂದು ಬಟ್ಲು ಮೇಲೆ ಬಟ್ಟೆ ಹಾಕಿ ಇಟ್ಕೊಂಡಿದ್ದೀನಿ ವೈಟ್ ಕಲರ್ದು. ಅದಕ್ಕೆ ಇದನ್ನು ಸೋಸ್ಕೋಬೇಕೀಗ ನೀಟಾಗಿ. ಎಲ್ಲ ಸೋಸ್ಕೊಂಡಾದ ನಂತರ ಈಗ ನಾವೇನು ಮಾಡಬೇಕಂದ್ರೆ ತಣ್ಣೀರು ಹಾಕ್ಕೋಬೇಕು. ತಣ್ಣೀರು ಹಾಕ್ಕೊಂಡು ಅದನ್ನು ಮಿಕ್ಸ್ ಮಾಡ್ಕೋಬೇಕು. ಎಲ್ಲ ನೀಟಾಗಿ ತಣ್ಣೀರು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಂಡಾದ ನಂತರ ಗಟ್ಟಿಯಾಗಿ ಹಿಂಡಬೇಕು. ನೀರಿನ ಅಂಶ ಎಲ್ಲ ಹೋಗ್ಬೇಕು ನಮಗೆ. ಅದರಿಂದಾಗಿ ನೀರು ನೀರಂಗಿದ್ರೆ ನಮಗೆ rasmalai ಮಾಡ್ಕೋಬೇಕಾದ್ರೆ ಒಡೆದೋಗ್ಬಿಡುತ್ತೆ. ಅದರಿಂದಾಗಿ ನೋಡಿ, ಒಂದು ಅರ್ಧ ಗಂಟೆ ಆಗೋಷ್ಟು ತೆಗೆದಿಟ್ಟಿದ್ದೆ. ಎಷ್ಟು ಗಟ್ಟಿಯಾಗಿ ನೀರೆಲ್ಲ ಹೀರ್ಕೊಂಡಿದೆ ಅಂತ ನೋಡ್ಬೋದು. ಈಗ ಅದನ್ನೆಲ್ಲ ಪುಡಿ ಮಾಡಿಕೊಂಡು ನಾನು ಕೈಯಲ್ಲೇ ನೀಟಾಗಿ ಕಲಿಸ್ಕೊತಾ ಇದ್ದೀನಿ. ನೀಟಾಗಿ ಕಲಿಸ್ಕೊಂಡಷ್ಟು ನಿಮಗೆ ಒಡೆಯಲ್ಲ, ಇಲ್ಲಾಂತಂದರೆ ಒಡೆದೋಗ್ಬಿಡುತ್ತೆ. ನೀವು ಉಂಡೆ ಕಟ್ಟಬೇಕಾದ್ರೂ ಅಷ್ಟೇ ಗಟ್ಟಿಯಾಗಿ ಕಲಿಸ್ಕೊಳ್ಳಿ. ಅದು ತೆಳುಗೆ ಕಲಿಸ್ಕೊಂಡಷ್ಟು ಚೆನ್ನಾಗಿ ಸಿಗುತ್ತೆ, ಮಂದಕ್ಕೆ ಒತ್ಕೊಳ್ಳೋಕೆ ಹೋಗಬೇಡಿ. ಈಗ ನಾನು ಹಾಲು ಕಾಯಕ್ಕೆ ಇಡ್ತಿದ್ದೆ. ನಾನು ಹಾಲಿಗೂ ಕೂಡ ಹಾಲಿನ ಪೌಡ್ರನ್ನೇ ಯೂಸ್ ಮಾಡ್ತಿದ್ದೀನಿ, ಹಾಲು ಬಳಸ್ತಾ ಇಲ್ಲ ಇಲ್ಲ ನಾನು. ಇದು ಮುಕ್ಕಾಲು ಬಟ್ಲು ಹಾಲಿನ ಪೌಡ್ರಿಗೆ ಮೂರು ಬಟ್ಲಷ್ಟು ನೀರು ಹಾಕ್ಕೊಂಡಿದ್ದೀನಿ. ಇದು ನೀವು ಮತ್ತು ಇನ್ನೊಂದು ಏನು ಮಾಡಬೇಕಂತಂದರೆ, ಹಾಲನ್ನ ಸ್ವಲ್ಪ ಜಾಸ್ತಿ ಹೊತ್ತು ಕಾಯಿಸ್ಕೋಬೇಕು, ಯಾಕಂದರೆ ಗಟ್ಟಿ ಆಗಬೇಕಲ್ಲ, ಅದಕ್ಕೋಸ್ಕರ. ನಾನಿಲ್ಲಿ ಎಲ್ಲ ನೀಟಾಗಿ ಮಿಕ್ಸ್ ಮಾಡ್ಕೋತಿದ್ದೀನಿ. ಈ ಕಡೆ ಸೈಡ್ ಇದು ಆಗಲಿ ಅಂತ ಹೇಳಿಬಿಟ್ಟು ನೆಕ್ಸ್ಟ್
ಇದಿನ್ನೇನು ಹಾಲು ಥರ ಆಗ್ತದೆ. ಈಗ ಸಕ್ಕರೆ ಪಾಕಕ್ಕೆ ರೆಡಿ ಮಾಡ್ಕೋಬೇಕು. ಒಂದು ಸೈಡ್ ಸಕ್ಕರೆ ಪಾಕಕ್ಕೆ ಇಟ್ಕೊಬಿಡೋಣ. ಮುಕ್ಕಾಲು ಬಟ್ಲು ಸಕ್ಕರೆಗೆ ಎರಡು ಬಟ್ಲು ನೀರಿನ ಅಳತೆ ತಗೋತಿದ್ದೀನಿ. ಈಗ ನಿಮ್ಗೆ ಎಷ್ಟು ಹಾಲಿನ ಪೌಡ್ರಲ್ಲಿ ಮಾಡ್ಕೋತಿದ್ರೆ ಅದರ ಅಳತೆ ನೋಡ್ಕೊಂಡು ನೀವು ಸಕ್ಕರೆ ಪಾಕ ಮಾಡ್ಕೊಳ್ಳಿ.
ಎರಡು ಬಟ್ಲು ಹಾಲಿನ ಪೌಡ್ರಲ್ಲಿ ನಾನು rasmalai ಮಾಡ್ತಿರೋದ್ರಿಂದ ನಾನು ಮುಕ್ಕಾಲು ವಾಸಿಯಷ್ಟು ಸಕ್ಕರೆ ತಗೊಂಡಿದ್ದೀನಿ. ಮತ್ತಿಲ್ಲಿ ಸಕ್ಕರೆ ಪಾಕಕ್ಕೆ ನಾನು ಏಲಕ್ಕಿ ಪೌಡರ್ ಏನೂ ಕೂಡ ಆ್ಯಡ್ ಮಾಡೋದಿಲ್ಲ. ಇದೆಲ್ಲ ಮಿಕ್ಸ್ ಆಗ್ತಿದ್ದಂಗೆ ಈ ಕಡೆ ಸೈಡ್ ಹಾಲು ಕಾಯಕ್ಕೆ ಇಟ್ಟಿದ್ವಲ್ಲ, ಹಾಲು ಒಂದು ಸ್ವಲ್ಪ ಬಿಸಿ ಆಯಿತು ಅಂತಿದ್ದಂಗೆ ನಾನು ಬಾದಾಮ್ ಪೌಡ್ರ್ ಹಾಕೋತಿದ್ದೀನಿ. ಈಗ ನಿಮ್ಮ ಮನೇಲಿ ಕೇಸರಿ ಇರಲ್ಲ ಅಂತ ಹೇಳಿದಾಗ ಬಾದಾಮ್ ಪೌಡ್ರು ಕೂಡ ಹಾಕ್ಕೊಂಡ್ರು ತುಂಬ ರುಚಿಯಾಗಿ ಬರುತ್ತೆ ಬಾದಾಮ್ ಪೌಡ್ರು. ಹಾಗೆ ಏಲಕ್ಕಿ ಪುಡಿನೂ ಕೂಡ ಒಂದು ಸ್ವಲ್ಪ ಆ್ಯಡ್ ಮಾಡ್ಕೊಳ್ಳಿ. ನಾನು ಈ ಕಡೆ ನೋಡ್ಬೋದು ಯಾವ ಥರ ಮಾಡಿಟ್ಕೊಂಡಿದ್ದೀನಿ ಅಂತ. ಈ ಥರ ನಾನು ಮಾಡಿಟ್ಕೊಂಡು ಈ ಕಡೆ ಸಕ್ಕರೆ ಪಾಕದಲ್ಲಿ ನಾನು ಒಡೆಯುತ್ತೋ ಇಲ್ವೋ ಅಂತ ಹೇಳಿ ಸಣ್ಣದೊಂದು ಹಾಕ್ಕೊಂಡಿದ್ದೆ, ಒಡೆದಿರಲಿಲ್ಲ. ಹಾಗೆ ಒಂದೊಂದೇ ಒಂದೊಂದೇ ನಾನು ಸಕ್ಕರೆ ಪಾಕದೊಳಗೆ ಹಾಕೋತಿದ್ದೀನಿ. ಸಕ್ಕರೆ ಪಾಕ ಚೆನ್ನಾಗಿ ಕಾದ್ಮೇಲೆ ನೀವು ಇದನ್ನೆಲ್ಲ ಹಾಕ್ಕೋಬೇಕು, ತಣ್ಣಗಿದ್ದಾಗ ಹಾಕ್ಕೊಳಕ್ಕೆ ಹೋಗಬೇಡಿ. ಹಾಗೆ ಇದನ್ನು ಒಂದು ಮೂರು ನಿಮಿಷ ಬಿಸಿ ಜೋರುರಿಲಿ ಬೇಯಿಸ್ಕೊಳ್ಳಿ. ಒಂದು ಮೂರು ನಿಮಿಷ ಆಗ್ತಿದ್ದಂಗೆ ಸಣ್ಣ ಉರಿಲಿ ಇಟ್ಕೊಳ್ಳಿ. ಈಗ ನೋಡಿ, ಈಗ ಬಾದಾಮ್ ಪೌಡ್ರದ್ದು ಆಗಿದೆ. ಈಗ ನಾನು ಎಲ್ಲ ಮಗ್ಚು ಹಾಕೋತಿದ್ದೀನಿ. ಈ ಕಡೆ ಸೈಡು ಪನ್ನೀರ್ದೆಲ್ಲ ಹಾಕ್ಕೊಂಡಿದ್ವಲ್ಲ ರಸ್ಮಲಾಯಿಗೆ, ಅದನ್ನೆಲ್ಲ ಮಿಕ್ಸ್ ಮಾಡ್ಕೊ ಮಗ್ಚಾಕ್ತಿದ್ದೆ. ಹಾಗೆಯೇ ಇಲ್ಲಿ ನಮಗೆ ಹಾಲು ಕೂಡ ಆಗಿದೆ. ಈ ಕಡೆ ಪನ್ನೀರ್ದು ರಸಗುಲ್ಲ ಕೂಡ ಆಗಿದೆ. ಈಗ ನಾವು ಇದಕ್ಕೆ ಸಕ್ಕರೆ ಆ್ಯಡ್ ಮಾಡಿರಲಿಲ್ಲ, ಸಕ್ಕರೆ ಹಾಕ್ಕೋಬೇಕು. ನಿಮ್ಗೆ ಎಷ್ಟು ರುಚಿ ಬೇಕೋ ಅಷ್ಟು ನೋಡಿ ಹಾಕ್ಕೊಳ್ಳಿ. ಇದು ನೀಟಾಗಿ ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ಈ ಸಕ್ಕರೆ ಎಲ್ಲ ಕರ್ಗೋ ತನಕ ಬಿಡಿ. ಈಗ ಇದೆಲ್ಲ ಆಗಿದೆ ಅಂತ ಹೇಳಿದಾಗ
ಈಗ ನಾವು ಬಾದಾಮಿ ಹಾಲೊಳಗೆ ರಸಗುಲ್ಲಗಳೆಲ್ಲ ಹಾಕ್ಕೋಬೇಕು. ರಸಗುಲ್ಲದ್ರಲ್ಲಿ ಸಕ್ಕರೆ ಪಾಕನೆಲ್ಲ ಹಿಂಡ್ಬಿಟ್ಟು ಹಾಲೊಳಗೆ ಮಿಕ್ಸ್ ಮಾಡ್ಕೊಳ್ಳಿ, ಇಲ್ಲಾಂತಂದರೆ ಹಾಲಿನ ಅಂಶ ಹೀರ್ಕೊಳ್ಳಲ್ಲ. ಅದರಿಂದಾಗಿ ಮತ್ತು ಸಕ್ಕರೆ ಪಾಕದಲ್ಲಿ ಸ್ವಲ್ಪ ಬೆಚ್ಚಗಾಗಬೇಕು, ಬಿಸಿ ಬಿಸಿಲು ಹಾಕ್ಕೋಬೋದು, ಇಲ್ಲ ನೀವು ತಣ್ಣಗಾದ್ಮೇಲಾದರೂ ಹಾಕ್ಕೋಬೋದು ಹಾಲೊಳಗೆ. ನೋಡ್ಬೋದು ಎಷ್ಟು ರುಚಿ ರುಚಿಯಾದಂಥ ಕಡಿಮೆ ಖರ್ಚಿನಲ್ಲಿ rasmalai ರೆಡಿಯಾಗಿದೆ ಅಂತ ಹೇಳಿ. ಈ ವಿಡಿಯೋ ಇಷ್ಟ ಆಗಿದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching.